Capturing the videos and all. That's the reason I all I forwarded my location to you.
ಇನ್ನೊಬ್ಬ ರೈಡರ್ ಕೂಡ ಬಂದಾಯಿತು, ಅವರು ಮುಂದೆ ಹೋಗ್ಬಿಟ್ಟಿದ್ರು. ಸೊ ಇವಾಗ ಬಂದಾಗಿದೆ. ಆ ಕಡೆನೂ ಫಾಗ್ ಇದೆ, ಅಲ್ಲಿ ನೋಡಿ ಅದಂತೂ ಫುಲ್ ಕಂಪ್ಲೀಟ್ಲಿ ಮುಚ್ಕೊಂಡು ಹೋಗ್ಬಿಟ್ಟಿದೆ. ಮೇ ಬೋಲ್ತಾ ಮೇ ಬೋಲ್ತಾ ಉಸ್ಕಾ ನಾಮ್ ಹೈ ಗಿರೀಶ್ ಅಮೂಲ್ A M U L. Yeah voice city ನೆನಪಾಗ್ತಿದೆ ನನಗಂತೂ. ಮಿಲಿಟ್ರಿದು ಟ್ರೈನಿಂಗ್ ಏರಿಯಾ ಇದೆಲ್ಲ. ಕ್ರೇಜಿ ಪ್ಲೇಸಿಗೆ ಬಂದ್ವಿ. ಓ, ಮುಂದ್ಗಡೆ ಮಿಲಿಟ್ರಿ ಇದ್ದಾರೆ. ಇಲ್ಲೆಲ್ಲ ಕಾಣಿಸ್ತಿದೆ ಅಲ್ಲಿ ಮುಂದ್ಗಡೆ ಗನ್ ಶೂಟ್ ಅದೆಲ್ಲ. ಇಲ್ಲೇನೋ ಬರ್ದಿದ್ದಾರೆ, ಬಟ್ ಅರ್ಥ ಆಗ್ತಾ ಇಲ್ಲ ಏನ್ ಬರ್ದಿದ್ದಾರೆ ಅಂತ. ಏನ್ ಗುರು ಎಕ್ಸ್ಪೀರಿಯನ್ಸ್ ಇದು, <laughs> ಕ್ರೇಜಿ ಅನ್ಕೊಳ್ಳಿ. ಬ್ರೋ ಬ್ರೋ ಈ ಕಡೆ ಈ ಕಡೆ, that route that route. Hmm nine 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 bikers, nine bike, ten people. Thank you bhaiya, thank you. ಇದು ಮೇಲ್ಗಡೆ ಹೋದರೆ ದೇವ್ರ ಟೆಂಪಲ್ ಬರುತ್ತೆ. ಸೊ ನಾವು ಆಫ್ ರೋಡಿಂಗ್ ಹೋಗ್ತಾ ಇದೀವಲ್ಲ, ಈ ಕಡೆಯಿಂದ ಹೋಗ್ಬೇಕು. ಇಲ್ಲೆಲ್ಲ ನೋಡಿ ಚಿರತೆ ಇದೆ, ಅದಿದೆ ಅಂತ ಬರ್ದಿದ್ದಾರೆ ಆಲ್ರೆಡಿ. ಥ್ಯಾಂಕ್ಫುಲಿ ನಮಗೆ ಸಪೋರ್ಟ್ ಮಾಡಿದ್ರು ಮಿಲಿಟ್ರಿದವರು. ಆ್ಯಕ್ಚುಲಿ ಯಾರನ್ನೂ ಬಿಡ್ತಾ ಇಲ್ಲಂತೆ. ಇಲ್ಲಿ ಕ್ರೇಜಿ ಇದೆ ಇವಾಗ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ. I need content, for that reason asking you to go in the front.
Left left side bro, ಸ್ವಲ್ಪ ಹೆಲ್ಪ್ ಮಾಡಿ ಬ್ರೋ, ಕುತ್ಕೊಂಡು.
ಹಾಂ, ಓ ನಿಮ್ಮದು ರ್ಯಾಲಿ ಸೀಟಾ? ಇನ್ನೂ ಹೈಟ್ ಇದು. ಗಾಡಿ ಮೊದಲೇ ಹೈಟ್ ಇದೆ, ಇದು ಇನ್ನೂ ಹೈಟು. ಆನೆಗಳಿದೆ ಅಂತೆ, ಚಿರತೆಗಳಿದೆ ಅಂತೆ. ಎಲ್ಲೇ ಹೋದ್ರೂ ಚಿರತೆ ಕಾಟ ಅಂತೂ ತಪ್ಪಿದ್ದಲ್ಲ ನಮಗೆ. Wow, what a wheelie. Oh, off ಮಾಡಿದ್ದಾರೆ ಈ ಕಡೆ. Okay.
ಗುಡ್ಡದ ಮೇಲೆಲ್ಲ ವಿಲಿಂಗ್ ಮಾಡ್ತಾರೆ ಯಾಕೆ?
Hello beautiful people, I hope you all are doing extremely nice. ಇವತ್ತು ನಮ್ಮ ಜೊತೆ ಒಂಬತ್ತು ಬೈಕ್ಸ್ ಇದೆ. ಒಂಬತ್ತು ಜನ ಬೈಕರ್ ಸೇರಿಕೊಂಡು ನಾವು ಆಫ್ ರೋಡಿಂಗ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದ್ರಲ್ಲಿ ಇಬ್ಬರು ಜನ ಲೇಡೀಸ್, ಒಂದು ಪಿಲಿಯನ್ನು, ಇನ್ನೊಬ್ಬರು ರೈಡರು. ಸೊ ಅದ್ರ ಜೊತೆಗೆ ಈ ಕಡೆ ಎಲ್ಲ ನೋಡ್ಬೋದು ನೀವು, ಇದೆಲ್ಲ ಹಳೆ ಬೈಕರ್ಸ್ ಗ್ರೂಪ್ ಅನ್ಸುತ್ತೆ. ಹಾರ್ಲೆ ಡೇವಿಡ್ಸನ್ ಮೂರಿದೆ, ಒಂದು ಇಂಡಿಯನ್ ಇದೆ ಅನ್ಸುತ್ತೆ. Wow, what a beautiful machines man. ಇದೆಲ್ಲ ಹಳೆ ಬೈಕ್ಸ್ ನೋಡಿ. ಎರಡು ಆಫ್ ರೋಡಿಂಗ್, ಇದು ಆಫ್ ರೋಡಿಂಗು, ಇದು touring, African Twin. So we are heading to Dibbagiri. ನಾವು ಎಲ್ಲ ಸೇರಿಕೊಂಡು ದಿಬ್ಬಗಿರಿಗೆ ಆಫ್ ರೋಡಿಂಗ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. Okay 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 Amul
bro, ಇಲ್ಲಿ ಕ್ಯಾಮ್ರಾಸ್ ಇದೆ. ಏಯ್ಟಿ ಏಯ್ಟಿ ಲಿಮಿಟ್.
ನೋಡಿ ಎಷ್ಟೊಂದು ಜನ ಬೈಕರ್ಸ್ ನಿಂತ್ಕೊಂಡಿದ್ದಾರೆ. ಸೊ ಸಂಡೇ ಅಲ್ವಾ, ಎಲ್ಲರೂ ರೈಡಿಗೆ ಹೋಗೋಕ್ಕೆ ಪ್ರಿಪೇರ್ ಆಗಿರ್ತಾರೆ. ಬೆಂಗಳೂರಲ್ಲಿ ಎಲ್ರಿಗೂ ಸಿಗುತ್ತೆ ಸಂಡೇ ಟೈಮಿಂಗು. ಆ್ಯಕ್ಚುಲಿ ನಾವು ಬೇಗ ಬಿಡಬೇಕಿತ್ತು, ಬಟ್ ಸ್ವಲ್ಪ ಲೇಟ್ ಆಯಿತು. That's fine, we can manage. Okay, ಇಲ್ಲಿಂದ ಫಾರ್ಟಿ ಫೈವ್ ಕಿಲೋಮೀಟರ್ಸ್.
ಎಲ್ಲರೂ ಗಾಡಿಗೆ ಆಲ್ರೆಡಿ ಫ್ಯೂಲ್ ಹಾಕ್ಸಿದ್ದೀವಿ. ಸೊ ನೆನ್ನೆನೇ ಗ್ರೂಪಲ್ಲಿ ಹೇಳಿದ್ದೆ, ಬರ್ತಾ ಎಲ್ಲರೂ ಫ್ಯೂಲ್ ಹಾಕ್ಸ್ಕೊಂಡು ಬನ್ನಿ ಅಂತ. ಯಾಕಂದರೆ ಫ್ಯೂಲ್ಗೆ ಮತ್ತೆ ನಿಂತ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ. ಹೀಗಾಗಿ ರೋಹಿತ್ ಅವ್ರದ್ದು ಗಾಡಿ ಇದೆಯಲ್ಲ, ಅದು ಆ್ಯಕ್ಚುಲಿ ಅವ್ರ ತಮ್ಮಂದು, ಅವ್ರದ್ದು ರಾಯಲ್ ಎನ್ಫೀಲ್ಡ್ ಫೋರ್ ಫಿಫ್ಟಿ ಇದೆ ಹಿಮಾಲಯನ್. ಸೊ ಅದನ್ನ ಮನೇಲಿಟ್ಟು ಇವತ್ತು ಎಕ್ಸ್ಪಲ್ಸ್ ತೊಗೊಂಡು ಬಂದಿದ್ದಾರೆ. ಯಾಕಂದರೆ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಇದೆ ಇವತ್ತು. So Xpulse is better there. ಯಾಕಂದರೆ ನಮ್ಮದು ಪ್ರೋ ವೇರಿಯಂಟ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ. ಸೊ ಈ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಡಿಸ್ನಿ ಅಡ್ವೆಂಚರ್ ಕ್ರೂಸ್, ನಾನು ಕ್ರೂಸ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಿದ್ದೀನಿ, ಟೈಮೇ ಕೂಡ ಬರ್ತಾ ಇಲ್ಲ. ಎಲ್ಲ ಫ್ಯಾಮ್ಲಿ ಸೇರಿಕೊಂಡು ಒಂದು ಸಾರಿ ಕ್ರೂಸಿಂಗ್ ಹೋಗಬೇಕು. Not on the bike, cruise ship ಹೇಳ್ತಾ ಇರೋದು ನಾನು. ಸನ್ರೈಸ್ ಆಗಿಬಿಟ್ಟಿದೆ ಆಲ್ರೆಡಿ. ಲಾಸ್ಟ್ ಟೈಮ್ ಬಂದಾಗ ಸನ್ರೈಸ್ ಆಗ್ತಾಯಿತ್ತು, ಇದೇ ಸ್ಪಾಟಲ್ಲಿ ಇದ್ವಿ ಅವಾಗ. ಸೊ ಇವಾಗ ಆಲ್ರೆಡಿ ಆಗಿಬಿಟ್ಟಿದೆ. ಅಲ್ಲಿ ಮೋಡಗಳಲ್ಲಿ ಸಿಕ್ಕಾಕೊಂಡಿದ್ದೇನೆ ಸೂರ್ಯ, ಸೊ ಕಾಣಿಸ್ತಾ ಇಲ್ಲ. ಏರ್ಪೋರ್ಟ್ ರೋಡಿಂದ ಆಗಲೇ ಲೆಫ್ಟ್ ತೊಗೊಂಡ್ವಿ, ಇದು ಸ್ಟ್ರೈಟ್ ಇದಕ್ಕೆ ಹೋಗುತ್ತೆ, ಯಾವುದದು ನಂದಿ ಹಿಲ್ಸ್. ಸೊ ಅದ್ರ ಹತ್ರನೇ ಇರೋದು ಇದು ಕೂಡ ಪ್ಲೇಸು ನಾವು ಹೋಗ್ತಾ ಇರೋದು ಇವಾಗ.
Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours again.
So ನಾವೆಲ್ಲ ಮುಂದ್ಗಡೆ ಬಂದು ನಿಂತ್ಕೊಂಡಿದ್ದೀವಿ, ಇನ್ನೊಬ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಅವ್ರದ್ದು ಎಕ್ಸ್ಪಲ್ಸೆ, ಅವ್ರದ್ದು ಪ್ರೋ ಎಡಿಷನ್ ಇದೆ.
Capturing the videos and all. That's the reason I all I forwarded my location to you. You don't have to wait.
Okay,
Sometimes
no, I am waiting for that guy. No, another Xpulse is there.
who?
Is he coming slow? Did you notice him?
Oh, it's fine. Hundred.
No no no, that guy.
I have no idea. <laughs> I don't even know. Everybody is wearing.
ಇನ್ನೊಬ್ಬ ರೈಡರ್ ಕೂಡ ಬಂದಾಯಿತು, ಅವರು ಮುಂದೆ ಹೋಗ್ಬಿಟ್ಟಿದ್ರು. ಸೊ ಇವಾಗ ಬಂದಾಗಿದೆ. ಸೊ ಇದು ಅವ್ರದ್ದು. ನಮ್ಮ ಹತ್ರ ಇವಾಗ ಮೂರು ಪ್ರೋ ವೇರಿಯಂಟ್ಸ್ ಇದೆ. ಸೊ ನಾಲ್ಕಿದೆ ಎಕ್ಸ್ಪಲ್ಸ್ ನಾಲ್ಕು, ಒಂದು ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಓಲ್ಡ್ ವರ್ಷನು, ಒಂದು R S Honda C B, ಇನ್ನೊಂದು ನಾರ್ಮಲ್ ಹೋಂಡಾ ಸಿ ಬಿ, ಅದರ ಜೊತೆಗೆ ಒಂದು ಮಿಟಿಯೋರ್. What bro?
All ಕೇಳಬೇಡ exhaust ಆ ಎಕ್ಸಾಸ್ಟ್ ಸೌಂಡಿಂದ ಭಯ ಆಗ್ತಾ ಇದೆ ಅವ್ರಿಗೆಲ್ಲ.
ಅಲ್ಲಿ ಮೇಲ್ಗಡೆ ಫಾಗ್ ನೋಡಿ ಹೆಂಗಿದೆ, ಟಾಪ್ ಏನು ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗಿಂದ ತುಂಬಿಕೊಂಡಿದೆ. ಎಷ್ಟು ಬ್ಯೂಟಿಫುಲ್ ಕಾಣಿಸ್ತಾ ಇದೆಯಲ್ಲ. ನಂದು ಆ್ಯಕ್ಚುಲಿ ಗೋಪ್ರೋದು ಸೂಪರ್ ವ್ಯೂನಲ್ಲಿದೆ, ಸೊ ಅಷ್ಟು ಕ್ಯಾಪ್ಚರ್ ಆಗಲ್ಲ ಅದು. ಸ್ಟ್ಯಾಂಡರ್ಡಲ್ಲಿ ಇದ್ದರೆ ಕ್ಯಾಪ್ಚರ್ ಆಗ್ತಾಯಿತ್ತು, ಇಲ್ಲಾಂದರೆ ಮೊಬೈಲಿಂದ ತೊಗೋಬೇಕು ಅದನ್ನು. ಈ ಕಡೆಯಿಂದ ಹೋಗೋಣ, ಈ ಕಡೆಯಿಂದ. ಹಾಂ, ಸೊ ಇಲ್ಲೇ ಸ್ವಲ್ಪ ವಾರ್ಮಪ್ ಆಯಿತು ನಮ್ಮದು ಆಫ್ ರೋಡಿಂಗ್ದು. ಅವ್ರದ್ದು ಎಕ್ಸ್ಪಲ್ಸ್ ಮುಂದೆ ಇರೋದು ಡೆವಿಲ್ ಎಕ್ಸಾಸ್ಟ್. ಇರಿ, ಅವರು ಬರಲಿ. ಚೆನ್ನಾಗಿದೆ ಅಲ್ಲ?
ಇದು ಹಾ ಹಿಂಗ್ ತಗೊಂಡ್ ಹೋಗ್ತದೆ.
ಹಾಂ, ನಾವು ಮುಂದ್ಗಡೆ ಗೇಟ್ ಬರುತ್ತೆ, ಗೇಟ್ಗೆ ರೈಟ್ ತೊಗೋಬೇಕು. ಸೊ ನಾವಿವಾಗ ಮುಂದ್ಗಡೆ ಬಂದು ನಿಂತ್ಕೊಂಡಿದ್ದೀವಿ, ವೇಟಿಂಗ್ ಫಾರ್ ಮಮತಾ ನಾವು. ಸೊ ಮುಂದ್ಗಡೆ ನೋಡ್ಬೋದು ಫುಲ್ ಫಾಗ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಆ ಕಡೆನೂ ಫಾಗ್ ಇದೆ, ಅಲ್ಲಿ ನೋಡಿ ಅದಂತೂ ಫುಲ್ ಕಂಪ್ಲೀಟ್ಲಿ ಮುಚ್ಕೊಂಡು ಹೋಗ್ಬಿಟ್ಟಿದೆ, ಅಷ್ಟೊಂದು ಫಾಗ್ ಇದೆ. ಓಕೆ, ಕರ್ಕೊಂಡು ಬನ್ನಿ. ಗೋ ಗೋ. ಮಿಟಿ ಅವ್ರದ್ದು ಗ್ರೌಂಡ್ ಕ್ಲಿಯರೆನ್ಸು ಕಮ್ಮಿ ಇದೆ, ಬಟ್ ತೊಂದರೆ ಇಲ್ಲ, ಅದು ಟಚ್ ಆದರೂ ಕೂಡ ಕೆಳಗಡೆ ಡಬಲ್ ಸ್ಟ್ಯಾಂಡ್ ಇದೆಯಲ್ಲ, ಸೊ ಅಲ್ಲಿಗೆ ಹೋಗುತ್ತೆ. ಮುಂದ್ಗಡೆ ಯಾಕೆ ನಿಲ್ಲಿಸ್ಕೊಂಡ್ರು ಇವರು?
ರೈಟ್ ತಗೋಬೇಕಿತ್ತಾ?
ಇಲ್ಲ, ಈ ಕಡೆ ಹೋಗ್ಬೇಕು.
ಹಿಂಗೇನಾ?
ಮೇ ಬೋಲ್ತಾ ಮೇ ಬೋಲ್ತಾ ಉಸ್ಕಾ ನಾಮ್ ಹೈ ಗಿರೀಶ್ ಗಿರೀಶ್ ಗಿರೀಶ್. ಚೆಕ್ ಪೋಸ್ಟ್ ಥರ ಇದೆ, ನಮ್ಮ ಬೈಕ್ ನಂಬರು, ನಮ್ಮ ನಂಬರು, ಆಮೇಲೆ ನೇಮ್ ಎಲ್ಲ ಬರ್ಸ್ಕೊಂಡು ಹೋಗಬೇಕು. Five double four eight. Amul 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 A M U L. Yeah ಹೋಗಿ ಭಯ್ಯ. Okay, thank you. Okay, ಎಲ್ಲರೂ ಗಾಡಿದು ನಂಬರ್ ಪ್ಲೇಟ್ನೆಲ್ಲ ಬರ್ಸ್ಕೊಂಡ್ರು, ಅದ್ರ ಜೊತೆಗೆ ನಮ್ಮ ನೇಮೆಲ್ಲ ಕೇಳಿಸ್ಕೊಂಡ್ರು. ಇವಾಗ ಹೊರಡ್ತಾ ಇದ್ದೀವಿ.
ಅವ್ರು ನೋಡಿ ಹೆಂಗೆ ಕುತ್ಕೊಂಡಿದ್ದಾರೆ, ಕ್ರೇಜಿ. ವಾಯ್ಸ್ ಸಿಟಿ ನೆನಪಾಗ್ತಿದೆ ನನಗಂತೂ. ಮಿಲಿಟ್ರಿದು ಟ್ರೈನಿಂಗ್ ಏರಿಯಾ ಇದೆಲ್ಲ. ಏನಪ್ಪ ಕ್ವಾರ್ಟರ್ಸ್ ಹತ್ರ ಬಂದ್ಬಿಟ್ವಿ ಇವಾಗ. ಯಾರು ಇಲ್ಲ ಕೂಡ ಕೇಳಬೇಕು ಅಂದರೆ. Let's see, ಎಲ್ಲ ಮಿಲಿಟ್ರೀಸು. ಕ್ರೇಜಿ ಪ್ಲೇಸಿಗೆ ಬಂದ್ವಿ. ಓ, ಮುಂದ್ಗಡೆ ಮಿಲಿಟ್ರಿ ಇದ್ದಾರೆ. ಅಲ್ಲಿಂದ ಮುಂದೆ ಆ್ಯಕ್ಚುಲಿ ನಾವು ಲೆಫ್ಟ್ ತಗೋಬೇಕು, ಸ್ವಲ್ಪ ಮುಂದ್ಗಡೆ ಬಂದ್ಬಿಟ್ವಿ ಹಂಗೆ ಅಂತ. ಸೊ ಈ ರೂಟಿಂದ ಹೋಗಬೇಕು. ಮುಂದ್ಗಡೆ ನೋಡಿ ಎಲ್ಲ ಇದೆಲ್ಲ ಗನ್ ಶೂಟ್ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ಕಾಣಿಸ್ತಿದೆ ಅಲ್ಲ ಮುಂದ್ಗಡೆ ಗನ್ ಶೂಟ್ ಅದೆಲ್ಲ. ನಾಯಿಗಳು ತುಂಬ ಇದೆ ನೋಡಿ ಇಲ್ಲಿ. ಓಕೆ, ಮುಂದ್ಗಡೆ ಅದು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಆರ್ಮಿದವ್ರದ್ದು ಮುಗೀತು. ಇಲ್ಲಿ ಆರ್ಮಿದವ್ರದ್ದು ಮುಗೀತು. ಇಲ್ಲಿಂದ ಸ್ಟಾರ್ಟ್ ಇವಾಗ ದಿಬ್ಬಗಿರಿಗೆ ಮತ್ತೆ. ಚೆನ್ನಾಗಿದೆ ಪ್ಲೇಸು. ಸೊ ಮಾರ್ನಿಂಗ್ ಮಾರ್ನಿಂಗ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ. Army people and all. ಇಲ್ಲೇನೋ ಬರ್ದಿದ್ದಾರೆ, ಬಟ್ ಅರ್ಥ ಆಗ್ತಾ ಇಲ್ಲ ಏನು ಬರ್ದಿದ್ದಾರೆ ಅಂತ. ಎಲ್ಲ ಅಳಿಸೋಗಿದೆ ಅದು. ಹಾಂ
ಮುಂದೆ ನೋಡ್ಕೊಬೋದು, ಯಾರೋ ಒಬ್ರು ಹೋಗ್ಬೇಕಷ್ಟೇ.
ಇರಿ, ಈ ಕಡೆ ಎಲ್ಲ ಇಲ್ಲ, ಈ ಕಡೆ ಎಲ್ಲ ಕ್ಲೋಸ್ ಇದೆ. ಆರ್ಮಿದು ಟ್ರೈನಿಂಗ್ ಥರ ಇದೆ ಈ ಕಡೆ ಎಲ್ಲ. I think we should take that route. ಹ್ಞೂ let's go.
ಏನು ಗುರು ಎಕ್ಸ್ಪೀರಿಯನ್ಸ್ ಇದು, <laughs> ಕ್ರೇಜಿ ಅಂದ್ಕೊಳ್ಳಿ. ಇಲ್ಲಿ ಮುಂದ್ಗಡೆ ಸ್ಪ್ಲೆಂಡ್ರಲ್ಲಿ ಹೋಗ್ತಾ ಇದಾರಲ್ಲ ಇವರು ಮಿಲಿಟ್ರಿದವ್ರೇನೆ. ಸೊ ನಮಗೆ ವೇ ತೋರಿಸ್ತಾರಂತ ಹೇಳಿದ್ರು. We will follow him. ಓ ಈ ಕಡೆನಾ? ಓಕೆ. ಹಾಂ,
ಮೆಟ್ಲು ಗಂಟೆ ಹೋಗುತ್ತೆ
ದ್ವಾರ ಬಾಗ್ಲ ಹೋಗುತ್ತಲ್ಲ? Okay okay, thank you. ಓ ಇಲ್ಲೇ ಇದೆಯಲ್ಲ ದಿಬ್ಬಗಿರಿ ಸ್ವಾಮಿ ಬೆಟ್ಟ. ಇಲ್ಲಿ ಮತ್ತೆ ಎರಡು ರೂಟ್ ಇದೆಯಲ್ಲಪ್ಪ, ಮತ್ತೆ ಕನ್ಫ್ಯೂಷನ್ನಾ? ಯಪ್ಪ,
ಬ್ರೋ. ಮ್ಯಾ ಸ್ಯಾಟಲೈಟ್ ಮ್ಯಾಪ್ಸಲ್ಲಿ ನೋಡಿ ಬ್ರೋ.
ಮತ್ತೆ ರಾಂಗ್ ಬಂದ್ವಾ? ಬ್ರೋ ಬ್ರೋ ಈ ಕಡೆ ಈ ಕಡೆ, that route that route. ಹ್ಞೂ ಎಲ್ಲ ಎಲ್ಲ Bangalore. Ten ten members. Nine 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 bikers, nine bike, ten people. Thank you bhaiya, thank you. Finally ಸಿಕ್ತಪ್ಪ. ಇದೇ ನೋಡಿ ದಿಬ್ಬಗಿರಿ. ಸೊ ಇಲ್ಲಿ ರೈಟ್ ತಗೋಬೇಕು ನಾವು, ರೈಟ್ ರೈಟ್. ಇದು ಮೇಲ್ಗಡೆ ಹೋದರೆ ದೇವ್ರ ಟೆಂಪಲ್ ಬರುತ್ತೆ. ಸೊ ನಾವು ಆಫ್ ರೋಡಿಂಗ್ ಹೋಗ್ತಾ ಇದೀವಲ್ಲ, ಈ ಕಡೆಯಿಂದ ಹೋಗ್ಬೇಕು. ಇಲ್ಲೆಲ್ಲ ನೋಡಿ ಚಿರತೆ ಇದೆ, ಅದು ಇದೆ ಅಂತ ಬರ್ದಿದ್ದಾರೆ already. So let's go.
Thankfully ನಮಗೆ ಸಪೋರ್ಟ್ ಮಾಡಿದ್ರು ಮಿಲ್ಟ್ರಿದವರು. ಆ್ಯಕ್ಚುಲಿ ಯಾರನ್ನೂ ಬಿಡ್ತಾ ಇಲ್ಲಂತೆ, ಸೊ ನಮ್ಮನ್ನ ಬಿಟ್ಟಿದ್ದಾರೆ. That's nice of them. ಇಲ್ಲಿ ಕ್ರೇಜಿ ಇದೆ ಇವಾಗ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ. ಓಕೆ, ನಾವೆಲ್ಲ ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಇವಾಗ ಮುಂದೆ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಇದೆ. ಸೊ ಮಿಟಿಯೋರ್ ತೊಗೊಂಡು ಬರ್ತಿದ್ದಾರೆ ಇವಾಗ ಮಮತಾ ಅವರು. ಸೊ ಅವ್ರನ್ನ ಕರ್ಕೊಂಡು ಬರೋಕ್ಕೆ ನಮ್ಮ ಗಿರಿಯವ್ರು ಹೋಗಿದ್ದಾರೆ. ಸೊ ಮಿಟಿಯೋರ್ನ ತೊಗೊಂಡು, ಸೊ ಪ್ರತಿಯೊಂದು ಬೈಕ್ಸ್ನ ತೊಗೊಂಡು ಇವಾಗ ಆಫ್ ರೋಡಿಂಗ್ ಮಾಡಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಹುತ್ತ ನೋಡ್ತಿದ್ದಾರಲ್ಲ, ನೆಕ್ಸ್ಟ್ ಟೈಮ್ ಯಾರು ನಾಗರ ಪಂಚಮಿಗೆ ಹಾಲು ಏರಿಯೋರು ಇದ್ದರೆ ಇಲ್ಲಿ ಬಂದು ಹಾಲು ಎರಿಬೋದು ನೀವು. <laughs> I need content for that reason asking you to go in the front.
Record me falling.
<laughs> ಏ ಬ್ರೋ, ಸ್ವಲ್ಪ ಗಾಡಿ ಮುಂದೆ ತಗೊಳ್ಳಿ.
ಹೋಗೋಣ ನಡೀರಿ.
ಹಾಂ, ನೀವು ಸ್ವಲ್ಪ ಮುಂದೆ ತಗೊಳ್ಳಿ, ಮಮತಾನ ಮುಂದೆ ಬಿಡಿ.
I told you to capture me falling. No.
ಹಾಂ, that's why I am doing it.
Yeah, yeah, yeah.
<laughs>
The fall depends how viral will be now. Bro ಸ್ವಲ್ಪ ಹೆಲ್ಪ್ ಮಾಡಿ ಬ್ರೋ, ಕುತ್ಕೊಂಡು.
ಹಾಂ, ಓ ನಿಮ್ಮದು ರ್ಯಾಲಿ ಸೀಟಾ? ಇನ್ನೂ ಹೈಟ್ ಇದು. ಗಾಡಿ ಮೊದಲೇ ಹೈಟ್ ಇದೆ, ಇದು ಇನ್ನೂ ಹೈಟು. ಯಪ್ಪ, ಹೋಗೋಣ. Okay, let's go for the beautiful off roading. ನಮ್ಮದೆಲ್ಲ ರೈಡ್ಗಳು ಫಾರೆಸ್ಟಲ್ಲೇ ಇರುತ್ತೆ. ಸೊ ನೀವು ನನ್ನ ಜೊತೆ ಈ ಥರ ರೈಡ್ ಮಾಡಬೇಕು ಅಂದರೆ ಏನಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಸ್ ಎಲ್ಲ ಆನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ. ಸೊ ನಾನು ರೈಡ್ ಅಪ್ಡೇಟ್ಗಳನ್ನೆಲ್ಲ ಹಾಕ್ತಾ ಇರ್ತೀನಿ. ಸೊ ನನ್ನ ಜೊತೆ ನೀವು ಆಫ್ ರೋಡಿಂಗ್ ಮಾಡೋಕ್ಕೆ ಬರ್ಬೋದು. Only if you follow and subscribe me. If not, I am not gonna take you. Actually ಒಂದೇ ವೀಕ್ನಲ್ಲಿನೇ one twenty five plus riders join ಆಗಿದ್ದಾರೆ ಗ್ರೂಪ್ಗೆ. ನಮ್ಮದು ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಇದೆ, ಹ್ಯಾವನ್ ರೈಡರ್ಸ್ ಅಂತ. ಸೊ ಆ ಗ್ರೂಪ್ನಲ್ಲಿ ನಿಮ್ಮನ್ನ ಆ್ಯಡ್ ಮಾಡ್ತೀನಿ. You have to do only some basic things. ಏನಿಲ್ಲ, ಸಬ್ಸ್ಕ್ರೈಬ್ ಮಾಡೋದಾ, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಅಮೂಲ್ ರೋಸರ್ ಅಷ್ಟೇ, ಇನ್ನೇನೂ ಇಲ್ಲ. ಮೇಲ್ಗಡೆ ಹೋದಂಗೆ ಹೋದಂಗೆ ಇನ್ನೂ ಕ್ರೇಜಿಯಾಗಿ ಆಫ್ ರೋಡಿಂಗ್ ಇದೆ. ಮಿಟಿಯಾರ್ ಮಾಡುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಯಾಕಂತಂದರೆ ಅದು ಗ್ರೌಂಡ್ ಕ್ಲಿಯರೆನ್ಸ್ ತುಂಬ ಕಮ್ಮಿ ಇದೆ. ಅದ್ರ ಜೊತೆಗೆ she is a lady. ನೋಡಬೇಕು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಮುಂದ್ಗಡೆ ಬೈಕ್ನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಸೊ ನಮ್ಮ ರೈಡರ್ಸ್ ಹಿಂದ್ಗಡೆ ಹತ್ತುತ್ತಾರೆ.
ಇದು ರಿಸರ್ವ್ ಫಾರೆಸ್ಟ್ ಆ್ಯಕ್ಚುಲಿ ನಾವು ಬಂದಿರೋದು. ಸುಮ್ಮನೆ ಹಾಗೆ ಬಿಡಲ್ಲ. ಇವತ್ತು ನಮ್ಮದು ಲಕ್ಕು ಆ್ಯಕ್ಚುಲಿ ಅವ್ರು ಬಿಟ್ಟಿರೋದು. ಮುಂಚೆ ಎಲ್ಲ ಬಿಡ್ತಾಯಿದ್ರು, ಇವಾಗ ಬಿಡ್ತಾ ಇಲ್ಲ. ಸೊ ಇವತ್ತು ನಮ್ಮದು ಲಕ್ ಅಂತಲೇ ಹೇಳ್ಬೋದು ನಾವು. ಆನೆಗಳಿದೆ ಅಂತೆ, ಚಿರತೆಗಳಿದೆ ಅಂತೆ. ಎಲ್ಲೇ ಹೋದರೂ ಚಿರತೆ ಕಾಟ ಅಂತೂ ತಪ್ಪಿದ್ದಲ್ಲ ನಮಗೆ. ಬಟ್ ಆ ಥರ ನಮಗೆ ಇನ್ನೂವರೆಗೂ ಯಾವುದೂ ಸೀನ್ಸ್ ಆಗಿಲ್ಲ. ಬಟ್ ನೋಡೋಣ. If you get it today means we are lucky. Let them come, let them come.
ಚೆನ್ನಾಗಿತ್ತು ಟ್ರೇಲು, ಫಾಸ್ಟ್ ಬರ್ಬೋದಿತ್ತು.
Fast ಬಂದರೆ ಚೆನ್ನಾಗಿರುತ್ತೆ.
ಬನ್ನಿ.
ಇರಿ, ಅವರು ಬರಲಿ.
नहीं, वो नीचे से। हाँ हाँ, thank
okay,
thank
ಚಲೋ, welcome, let's go guys, ಚಲೋ. <laughs> ಅಣ್ಣ ಅಣ್ಣ, local local, we are local. ಯಪ್ಪ, ಇವಾಗ ಕ್ರೇಜಿಯಾಗಿ ಆಫ್ ರೋಡಿಂಗ್ ಮಾಡ್ಬೋದು ನಾವು ಮುಂದ್ಗಡೆ. ನೋಡಿ, ನಮ್ಮ ಹೀರೋ ದೇಶ್ಗೆ ದಡ್ಕನ್ ಸ್ಪ್ಲೆಂಡರ್ ಹೆಂಗೆ ಹೋಗ್ತಾ ಇದೆ, ಅದು ವೇಟ್ ತಗೊಂಡು. ಗೋ ಗೋ. ಓ, ಈ ಕಡೆಯಿಂದ ಲೆಫ್ಟ್ ಹೋಗ್ಬೇಕು.
ಮುಂದ್ಗಡೆ ನೋಡಿ ಬೆಟ್ಟ ಹೆಂಗಿದೆ, ಫುಲ್ಲು ಫಾಗಿಂದ ತುಂಬಿಕೊಂಡಿದೆ. Wow, what a wheelie. ಈ ಕಡೆಯಿಂದ ಯಾವ ಕಡೆ ಹೋದ್ರಪ್ಪ? ರೈಟ್ ಅನ್ಸುತ್ತೆ. ಏ ಏನು ವ್ಯೂ ಗುರು, ಸೂಪರ್ ಆಗಿದೆ. Wow, what a beauty man, crazy. Oh off ಮಾಡಿದ್ದಾರೆ ಈ ಕಡೆ ಹೋಗಕ್ಕೆ. ಶಿಟ್.
ಒಂದೇ ರಿಕ್ವೆಸ್ಟ್,
ಹಾಂ,
ರಾತ್ರಿ ಮಕ್ಕ ಹೊಡಿಬೇಕು.
ಏನು ಬೇಡ ಅಂತ ಹೋಗಕ್ಕೆ?
ಗುಡ್ಡದ ಮೇಲೆಲ್ಲ ವಿಲಿಂಗ್ ಮಾಡ್ತಾರ ಯಾಕೆ?
ಹೆಂಗಿತ್ತು ವೀಲಿ?
ನಾವು ಕ್ಯಾಪ್ಚರ್ ಮಾಡ್ತೀವಿ, ಸ್ವಲ್ಪ ನಿಂದಿರ್ಬೇಕಲ್ಲ.
ಈ ವ್ಲಾಗ್ ತುಂಬಾ ಲಾಂಗ್ ಆಗ್ತಿರೋ ಕಾರಣ ಇದನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಅಂದ್ರೆ ನೆಕ್ಸ್ಟ್ ಪಾರ್ಟ್ ನಲ್ಲಿ ಕಂಪ್ಲೀಟ್ ಆಫ್ ರೋಡಿಂಗ್ ಬೀಳೋದು ಹೇಳೋದು ಅದೆಲ್ಲ ಇದೆ. ಅದನ್ನ ನೋಡ್ಬೇಕು ಅಂದ್ರೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೀವು ನನ್ನ ಜೊತೆ ಆಫ್ ರೋಡಿಂಗ್ ಮಾಡಲು ಬರಬೇಕು ಅಂತ ಅಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ನನ್ನ ಫಾಲೋ ಮಾಡಿ. ಮತ್ತೆ ನಿಮ್ಮ ವಾಟ್ಸ್ಆಪ್ ನಂಬರ್ ನ ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಮನ್ನ ನನ್ನ WhatsApp riding group Heaven Riders ನಲ್ಲಿ ಆಡ್ ಮಾಡ್ತೇನೆ. ಇನ್ಸ್ಟಾಗ್ರಾಮ್ ಮತ್ತೆ ವಾಟ್ಸ್ಆಪ್ ನಲ್ಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, so don't miss them. I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Bye, take care beautiful people.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two.